ಈಗಾಗಲೇ ಖಾಸಗಿ ಶಾಲೆಗಳು ತರಗತಿಗಳನ್ನ ಆರಂಭಿಸಿವೆ. ಇದೀಗ ಸರ್ಕಾರಿ ಶಾಲೆಗಳ ಆರಂಭಕ್ಕೂ ದಿನಾಂಕ ನಿಗದಿಯಾಗಿದೆ. ಕರ್ನಾಟಕ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ದಿನಾಂಕವನ್ನ ಪ್ರಕಟಿಸಿದೆ. ಮೇ ಇಪ್ಪತ್ತೊಂಬತ್ತರಿಂದಲೇ ಶಿಕ್ಷಕರು ಶಾಲೆಗೆ ಆಗಮಿಸಬೇಕು. ಮೇ ಮೂವತ್ತರವರೆಗೆ ಶಾಲೆಯನ್ನ ಸ್ವಚ್ಛಗೊಳಿಸೋದ್ರಿಂದ ಪ್ರಾರಂಭೋತ್ಸವಕ್ಕೆ ಎರಡು ದಿನ ಸಿದ್ಧತೆ ಮಾಡಿಕೊಳ್ಬೇಕು. ಮೇ ಮೂವತ್ತೊಂದರಂದು ಶಾಲಾ ಆರಂಭೋತ್ಸವವನ್ನ ವಿಜೃಂಭಣೆಯಿಂದ ಮಾಡಬೇಕು. ಸರ್ಕಾರಿ, ಖಾಸಗಿ, ಅನುದಾನ ಹಾಗೂ ಅನುದಾನ ರಹಿತ ಶಾಲೆಗಳೆಲ್ಲ ಮೇ ಮೂವತ್ತೊಂದರಿಂದ ಶಾಲೆಗಳನ್ನ ಆರಂಭಿಸಬೇಕು ಎನ್ನುವ ಸೂಚನೆಯನ್ನ ಈಗಾಗಲೇ ನೀಡಲಾಗಿದೆ. ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಆಯುಕ್ತರಾದ ಬಿಬಿ ಕಾವೇರಿ ಅವರು ಅಧಿಕೃತ ಆದೇಶವನ್ನ ಹೊರಡಿಸಿದ್ದು, ಶಾಲೆಗಳಲ್ಲಿ ತಯಾರಿಗೆ ಯೋಜನೆಯನ್ನ ರೂಪಿಸಲಾಗ್ತಿದೆ. ಮೇ ಮೂವತ್ತೊಂದರಿಂದ ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳು ಪ್ರಾರಂಭವಾಗಲಿವೆ. ಹಾಗಾಗಿ ಬರುವಂತ ಮಕ್ಕಳಿಗೆ ವಿಜೃಂಭಣೆಯಾದಂತಹ ಪ್ರಾರಂಭೋತ್ಸವವನ್ನ ನೀಡಬೇಕು, ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಬೇಕು ಅಂತ ಸಾಕ್ಷರತಾ ಇಲಾಖೆ ಹೇಳಿದೆ. ಶಾಲೆಗಳನ್ನ ಅಂದ್ರೆ ಖಾಸಗಿ ಶಾಲೆಗಳು ಈಗಾಗಲೇ ತರಗತಿಗಳನ್ನ ಪ್ರಾರಂಭ ಮಾಡಿವೆ. ಆದ್ರೆ ಇದೀಗ ಸರ್ಕಾರಿ ಶಾಲೆಗಳ ಆರಂಭಕ್ಕೂ ಕೂಡ ದಿನಾಂಕವನ್ನ ಪ್ರಕಟಿಸಲಾಗಿದ್ದು, ಮೇ ಮೂವತ್ತೊಂದರಂದು ಎಲ್ಲ ಶಾಲೆಗಳು ಹಾಗೂ ಅನುದಾನಿತ ಶಾಲೆಗಳು ಪ್ರಾರಂಭವಾಗುತ್ತೆ. ಆದ್ರೆ ಶಿಕ್ಷಕರು ಮಾತ್ರ ಮೇ ಇಪ್ಪತ್ತೊಂಬತ್ತರಿಂದಲೇ ಶಾಲೆಗೆ ಬರಬೇಕು. ಮೂರು ದಿನಗಳ ಕಾಲ ಶಾಲಾ ಪ್ರಾರಂಭೋತ್ಸವಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು. ಅದಾದ ಬಳಿಕ ಶಾಲಾ ಪ್ರಾರಂಭೋತ್ಸವದ ದಿನ ಎಲ್ಲಾ ವಿದ್ಯಾರ್ಥಿಗಳನ್ನ ಆತ್ಮೀಯವಾಗಿ ಸ್ವಾಗತಿಸಿ ಅವರಿಗೆ ಸಿಹಿ ಊಟವನ್ನ ನೀಡಬೇಕು ಅಂತ ಸಾಕ್ಷರತಾ ಇಲಾಖೆ ಹೇಳಿದೆ.